ಯಾಕೋ ಅವರಿಗೆ ಕ್ಯಾಮ್ರಾ ಶೈ ಅಂತ ಹಿಂಗೆ ಮಾಡ್ತಿದ್ದಾರೆ. ಅದಕ್ಕೂ ಮುಂಚೆ ನೀವು ಟ್ರೈ ಮಾಡಿದ್ದೀರಾ ಮನೇಲಿ ಏನಾದರೂ? ಅವರು ಫಸ್ಟ್ ಟೈಮ್ ಮಾಡ್ತಿದ್ದಾರೆ ಅಂತೆ. ಇವ್ರದ್ದು ಎಗ್ ಕಬಾಬ್, ಇಬ್ರದ್ದು ಟೇಸ್ಟ್ ಮಾಡಿ ಯಾರು ಚೆನ್ನಾಗಿದೆ ಅಂತ ನೋಡೋ ಟೈಮ್. ಹಾಯ್, ಹಲೋ, ನಮಸ್ಕಾರ. ಇವತ್ತು ನಮ್ಮ ಮನೆಯಲ್ಲಿ ಅಡುಗೆ ಕಾಂಪಿಟೇಷನ್ ಶುರು ಮಾಡ್ಕೊಂಡಿದ್ದೀವಿ. ಅದು ಯಾರು ಅಲ್ಲ, ನಮ್ಮ ಯಜಮಾನ್ರ ಜೊತೆ. ಇವತ್ತು ಅವರು ಎಗ್ ಕಬಾಬ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ನಂಗೆ ಮಾಡು ಅಂದರು. ನಂಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ, ಅವರೇ ಮಾಡಿ ತೋರಿಸ್ತೀನಿ ಅಂದರು. ಅದ್ರ ಜೊತೆ ನಾನು ಇವತ್ತು ವಡೆ ಮಾಡ್ತಿದ್ದೀನಿ. ಅದು ಜೋಳದ ವಡೆ, ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಹಾಗಾದರೆ ಇಬ್ಬರಲ್ಲಿ ಯಾರ್ದು ತುಂಬ ಟೇಸ್ಟಿಯಾಗಿರುತ್ತೆ ಅಡುಗೆ, ಯಾರು ವಿನ್ ಆಗ್ತಾರೆ ಅಂತ ನೋಡೋಣ. ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ ಮಾಡೋಣ. ಮೊದಲಿಗೆ ಜೋಳದ ವಡೆ ಮಾಡೋಕ್ಕೆ ಉದ್ದಿನ ಬೇಳೆನ ಮೊದಲೇ 2ರಿಂದ 3 ತಾಸು ನೆನೆಸಿಟ್ಕೊಳ್ಳಿ. ನಾವು ಬೆಳಗ್ಗೆನೇ ನೆನೆಸಿಟ್ಟಿದ್ದೆ. ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಜೊತೆಗೆ ಶುಂಠಿ, ಬೆಳ್ಳುಳ್ಳಿ, ಹಾಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ, ಕರಿಬೇವು, ಕೊತ್ತಂಬರಿ ಇದ್ದರೆ ಕೊತ್ತಂಬರಿ. ನಮ್ಮ ಮನೇಲಿ ಕೊತ್ತಂಬರಿ ಇಲ್ಲ, ನಾವು ಹಿಂಗೆ ಮಾಡ್ತಾ ಇದ್ದೀವಿ. ಮೆಣಸಿನ್ಕಾಯಿನ ಆದಷ್ಟು ಸ್ವಲ್ಪ ಮುರಿದ್ಬಿಟ್ಟು ಹಾಕಿದ್ರೆ ಮಿಕ್ಸಿ ಜಾರ್ ಸ್ವಲ್ಪ ದಿನ ಬಾಳಿಕೆ ಬರುತ್ತೆ, ಇಲ್ಲ ಬೇಗ ಶಿವಾಯ ನಮಃ ಆಗುತ್ತೆ. ಫ್ರೆಂಡ್ಸ್, ಇವಾಗ ಜೋಳದ ವಡೆಗೆ ಮೇನ್ ಇಂಗ್ರೀಡಿಯೆಂಟ್ ಬಂತು ಜೋಳದ ಹಿಟ್ಟು. ಅದನ್ನ ಅಳತೆ ಮಾಡಿ ಹಾಕೊಂಡ್ರೆ ಒಂದು ಹದವಾಗಿ ಟೇಸ್ಟಿಯಾಗಿ ನಾವು ಜೋಳದ ವಡೆನ ಮಾಡ್ಬೋದು. ಜೋಳದ ಹಿಟ್ಟನ್ನು 1 ಕಪ್ನ ಹಾಕೊತಾ ಇದ್ದೀನಿ. ನಾವಿರೋದು ಇಬ್ಬರೇ, ಆದ್ರಿಂದ ಎಷ್ಟು ಬೇಕೋ ಅಷ್ಟೇ ನಾವು ಮಾಡ್ಕೊತಾ ಇದ್ದೀವಿ, ಜಾಸ್ತಿ ಮಾಡ್ತಿಲ್ಲ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅದ್ರ ಮೇಲೆ ನೀವು ಮಾಡ್ಕೋಬೋದು. ಸೊ 2 ಕಪ್ ಜೋಳದ ಹಿಟ್ಟು, ಇದಕ್ಕೆ ನಾವು 1 ಅಥವಾ 1.5 ಕಪ್ ನಾವು ಗೋಧಿ ಹಿಟ್ಟನ್ನು ಹಾಕೋಬೋದು. ಹಿಟ್ಟನ್ನು ನಾನು ಮೊದಲೇ ಸಾಣಿಸಿ ಇಟ್ಕೊಂಡಿದ್ದೆ. ಇದು ಗೋಧಿ ಹಿಟ್ಟು 1 ಕಪ್ಪು. ಸ್ವಲ್ಪ ಅಂದರೆ ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕೊಳ್ಳಿ. ಇದಕ್ಕೆ ಸ್ವಲ್ಪ ಹಾಕೋಬೋದು. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೊಳ್ಳಿ. ಸ್ವಲ್ಪ ಅರಿಶಿಣದ ಪುಡಿಯನ್ನು ಹಾಕೊಳ್ಳಿ. ಹಾಗೆ ಜೀರಿಗೆ, ಸ್ವಲ್ಪ ಅಜ್ವಾನ, ಸ್ಮೆಲ್ ಗಮ್ ಅಂತ ಬರುತ್ತೆ. ಮೇನ್ ಇದು ಉದ್ದಿನ ಬೇಳೆಯನ್ನು ನೆನೆಸಿಟ್ಟಿದ್ದು, ಆಮೇಲೆ ನಾವು ಮಸಾಲೆ ಹಾಕಿದ್ವಲ್ಲ, ತುಂಬ ಚೆನ್ನಾಗಿ ಪೇಸ್ಟ್ ಥರ ರುಬ್ಕೋಬೇಕು. ಇಲ್ಲಾಂದರೆ ನಾವು ಎಣ್ಣೆಯಲ್ಲಿ ಕರಿಬೇಕಾದ್ರೆ ವಡೆ ಒಡೆಯೋ ಚಾನ್ಸಸ್ ಇರುತ್ತೆ. ನೋಡಿ ಎಷ್ಟು ಪೇಸ್ಟ್, ಎಷ್ಟು ಸ್ಮೂತಾಗಿದೆ. ಇದನ್ನು ನಾವು ಈಗ ಆಲ್ರೆಡಿ ರೆಡಿ ಮಾಡ್ಕೊಂಡಿರೋ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟಿಗೆ ನೀರಂತೂ ಹಾಕೋಬೇಡಿ ಇದಕ್ಕೆ, ಯಾಕಂದರೆ ಇದು ಆಲ್ರೆಡಿ ನೀರು ನೀರಿರುತ್ತೆ ಪೇಸ್ಟು. ಸ್ವಲ್ಪ ಟ್ರೈ ಮಾಡಿ ಚೆನ್ನಾಗಿ ನಾದ್ಬಿಟ್ಟು ಬೇಕು ಅಂದರೆ ಮಾತ್ರ ನೀರು ಹಾಕಿ. ಹಿಟ್ಟಂತೂ ನಾದಿದ್ದಾಯಿತು. ಇದು ಒಂದು 2ರಿಂದ 3 ತಾಸು ಅಥವಾ 2 ಅವರ್ಸ್ ಬಿಟ್ಟರೆ ಒಳ್ಳೇದು ಅಂತಾರೆ. ಬಟ್ ಮ್ಯಾಕ್ಸಿಮಮ್ ಒಂದು ಹಾಫ್ ಆನ್ ಅವರ್ ಇದ್ದರೂ ಸಾಕು. ಹಿಟ್ಟು ಸ್ವಲ್ಪ ನೆನಿಬೇಕಷ್ಟೆ.
ಇವಾಗ ನಂದಂತೂ ಜೋಳದ ವಡೆಗೆ ಹಿಟ್ಟೆಲ್ಲ ಕಲಸಿಟ್ಟೆ. ಇವಾಗ ಇವ್ರು ಕಬಾಬ್ ಮಾಡ್ತಾರಂತೆ. ಯಾಕೋ ಅವರಿಗೆ ಕ್ಯಾಮ್ರಾ ಶೈ ಅಂತ ಹಿಂಗೆ ಮಾಡ್ತಿದ್ದಾರೆ. ಓಕೆ, ಇವಾಗ ಏನೇನು ಬೇಕು ಕಬಾಬ್ ಮಾಡೋಕ್ಕೆ, ಎಗ್ ಕಬಾಬ್ಗೆ? ನೋಡಿ, ನಾಚ್ಕೊಂಡು ನಾಚ್ಕೊಂಡು ವಿಡಿಯೋ ಬಿಟ್ಟು ಆ ಕಡೆ ಹೋಗ್ತಿದ್ದಾರೆ. ಎಗ್ ಕಬಾಬ್ ಮಾಡೋಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಆಲ್ರೆಡಿ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದಾರೆ. ಅಪ್ಪಿ, ಏನೇನು ಬೇಕು ಹೇಳಿ. ಫಸ್ಟು ಇದೇನೋ ಬೌಲ್ ತಗೊಂಡಿದ್ದಾರೆ, ಏನು ಮಾಡೋಕ್ಕಿದು? ಫಸ್ಟ್ ಇದಕ್ಕೆ ಎಗ್ಸ್ ಬೇಕು. ನಿಮ್ಗೆ ಎಷ್ಟು ಜನ ಇದ್ದೀರಾ ಅಷ್ಟು ನೀವು ತಗೋಬೋದು. ಜೊತೆಗೆ ಬೆಳ್ಳುಳ್ಳಿ, ಶುಂಠಿ, ಲವಂಗ, ಕರಿಮೆಣಸು, ಕರಿಬೇವು, ಲೆಮನ್ ಬೇಕು ಇದಕ್ಕೆ. ಹಾಗೆ ಇದು ಗರಂ ಮಸಾಲ, ಉಪ್ಪು, ಖಾರ, ಅರಿಶಿನ ಇದೆ. ಹಾಗೆ ಮೇನ್ ಇಂಗ್ರೀಡಿಯೆಂಟ್ ಬಂದು ಇದು ಕಾರ್ನ್ಫ್ಲೋರ್. ಓಕೆ, ಇದು ಫಸ್ಟ್ ಏನು ಮಾಡ್ತಿದ್ದಾರೆ ಇವರು, ಎಗ್ಗು ಒಡೆದು ಒಂದು ಬೌಲಲ್ಲಿ ಹಾಕೊತಾ ಇದ್ದಾರೆ. ಆ್ಯಕ್ಚುಲಿ ನಾನು ನೋಡಿದ್ದು ಫಸ್ಟ್ ಟೈಮ್ ಇವರು ಈ ಥರ ಹೊಸದಾಗಿ. ಇದಕ್ಕೂ ಮುಂಚೆ ನೀವು ಟ್ರೈ ಮಾಡಿದ್ದೀರಾ ಮನೇಲಿ ಏನಾದರೂ?
ನಾವು ಫಸ್ಟ್ ಟೈಮ್ ಮಾಡ್ತೀವಿ.
ಅವರು ಫಸ್ಟ್ ಟೈಮ್ ಮಾಡ್ತಿದ್ದಾರೆ ಅಂತೆ. ನಾರ್ಮಲಿ ನಾವು ಎಗ್ ಕಬಾಬ್ ಅಂತ ನೋಡಿದ್ರೆ ಯೂಟ್ಯೂಬಲ್ಲಿ ಎಗ್ನ ಬಾಯ್ಲ್ ಮಾಡಿಬಿಟ್ಟು ಅದಕ್ಕೆ ನಾರ್ಮಲ್ ನಾವು ಹೆಂಗೆ ವಡೆ ಥರ ಮಾಡ್ತಾರೆ. ಬಟ್ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ನೋಡೋಣ ಹೇಗಿರುತ್ತೆ ಟೇಸ್ಟ್. ಆ್ಯಕ್ಚುಲಿ ನನ್ನ ಹಸ್ಬೆಂಡ್ಗೆ ಈ ಮಿಕ್ಸಿಯಲ್ಲಿ ಯೂಸ್ ಮಾಡೋಕ್ಕಿಂತ ಓಲ್ಡನ್ ಸ್ಟೈಲ್ ಈ ಥರ ಕುಟಾಣಿಯಲ್ಲಿ ಕುಟ್ಟೋದು, ರುಬ್ಬೋದು ತುಂಬ ಚೆನ್ನಾಗಿರುತ್ತೆ ಅಂತ ನಾರ್ಮಲ್ ಇದನ್ನೇ ಪ್ರಿಫರ್ ಮಾಡ್ತಾರೆ ಯಾವಾಗಲೂ.
ಎಗ್ಗೊಳಗೆ ಪೆಪ್ಪರ್ ಪೌಡರ್, ಸ್ವಲ್ಪ ಖಾರದ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂಚೂರು ಯಾವುದೇ ರೀತಿ ಗಂಟಿಲ್ಲದ ಹಾಗೆ ಇದನ್ನು ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಮನೆಯಲ್ಲಿ ಸ್ಟೀಮರ್ ಇದ್ದರೆ ಸ್ಟೀಮರ್ ಯೂಸ್ ಮಾಡಿ, ಇಲ್ಲಾಂದರೆ ಯಾವುದಾದ್ರೂ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಹೀಗೆ ಸ್ವಲ್ಪ ಹೊತ್ತು ಬೇಯಿಸಲು ಇಡಿ. ಸ್ವಲ್ಪ ಮುಚ್ಚಳವನ್ನು ಮುಚ್ಚಿಟ್ರೆ ಬೇಗ ಬೇಯುತ್ತೆ. ಅಲ್ಲಿ ತನಕ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋಣ ಬನ್ನಿ.
ಇವಾಗ ಕಬಾಬ್ ಮಾಡೋಕ್ಕೆ ಕಡಲೆ ಹಿಟ್ಟು, ನಾರ್ಮಲಿ ಯಾವುದೇ ಒಂದು ವಡೆ ಏನೇ ಮಾಡಿದ್ರು, ಮೇಯ್ನ್ ಬಜ್ಜಿ ಗಿಜ್ಜಿ ಮಾಡಿದ್ರೂ ನಾವು ಕಡಲೆ ಹಿಟ್ಟಂತೂ ಯೂಸ್ ಮಾಡೇ ಮಾಡ್ತೀವಿ. ಸೇಮ್ ಅದೇ ಕಡಲೆ ಹಿಟ್ಟನ್ನು ಹಾಕೋಬೇಕು. ಅದ್ರ ಜೊತೆ ಇವಾಗ ಕಾರ್ನ್ಫ್ಲೋರ್ನ 1-2 ಟೇಬಲ್ ಸ್ಪೂನ್ ಅಷ್ಟು ಸಾಕು. ಅದಕ್ಕೆ ರುಬ್ಬಿದಂಥ ಹಸೆ ಖಾರನ ಹಾಕೋಬೇಕು. ಎಷ್ಟು ಬೇಕೋ ಅಷ್ಟು ಖಾರ ಹಾಕೋಬೋದು.
ಅಲ್ಲಿ ಖಾರ ಹಾಕಿರುತ್ತೆ.
ಅದ್ರ ಜೊತೆಗೆ ನಾವು ಇವಾಗ
ಅಲ್ಲಿ ಖಾರ ಹಾಕಿರುತ್ತಲ್ಲೇ, ಅದು ಎಷ್ಟು ಬೇಕು ಅಷ್ಟು ಹಾಕೋಕು.
ಓಕೆ, ಇದ್ರೊಳಗೆ ಆಲ್ರೆಡಿ ನಾವು ಖಾರ ಹಾಕಿ ಮಿಕ್ಸ್ ಮಾಡಿರ್ತೀವಿ, ಎಗ್ಗನ್ನ ಬೀಟ್ ಮಾಡಿದ್ವಲ್ಲ ಅದನ್ನು. ಸೊ ಇಲ್ಲಿ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಹಾಕೊಂಡ್ರೆ ಒಳ್ಳೆಯದು. ಸೊ ಕಬಾಬ್ ಮಸಾಲವನ್ನು ಹಾಕ್ಕೊಂಡು ಸ್ವಲ್ಪ ಅದ್ರ ಟೇಸ್ಟ್ ಆ್ಯಂಡ್ ಫ್ಲೇವರ್ ಬರಲಿ ಅಂತ ಇದನ್ನು ಹಾಕೋದು.
ಗರಂ ಮಸಾಲ.
ಗರಂ ಮಸಾಲ 1 ಸ್ಪೂನ್. ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೋಬೇಕು ಟೇಸ್ಟಿಗೆ.
ನಾವು ಅಲ್ಲಿಯೂ ಇದರಲ್ಲಿ ಹಾಕಿವಿ.
ಅದರಲ್ಲೂ ಸ್ವಲ್ಪ ಉಪ್ಪು ಹಾಕಿದ್ದಾರೆ ಇವರು ಆಲ್ರೆಡಿ. ಜಾಸ್ತಿ ಆದರೆ ಉಪ್ಪು ಉಪ್ಪಾಗುತ್ತೆ, ತಿನ್ನೋಕ್ಕಾಗಲ್ಲ. ಇಷ್ಟೆಲ್ಲ ಆದಮೇಲೆ ಈ ಮಿಕ್ಸ್ಗೆ ನಾವು ಲೆಮನ್ ಅಂತ ಹಿಂಡ್ಕೋಬೇಕು. ಇವಾಗ ನಾವು ಎಗ್ ಮಾಡಿಟ್ಟಿದ್ದಂಥ ಇದು ಸ್ಟೀಮ್ಡು ಆಲ್ರೆಡಿ ಆಗಿದೆ ನೋಡಿ, ಒಂಥರ ಕೇಕ್ ಥರ ಆಗಿದೆ.
ಇವಾಗ ನಾವು ಒಂದು ಮಿಸ್ಟೇಕ್ ಮಾಡಿದ್ವಿ. ಆ್ಯಕ್ಚುಲಿ ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಇಡಬೇಕಿತ್ತು, ಅದಕ್ಕೆ ಇದು ಬೇಗ ಬಿಡ್ತಾ ಇಲ್ಲ. ನೆಕ್ಸ್ಟ್ ನೀವು ಯಾರಾದರೂ ಟ್ರೈ ಮಾಡ್ತಾ ಇದ್ದರೆ ಈ ಥರ ಎಣ್ಣೆ ಹಚ್ಬಿಟ್ಟು ಇಡಿ. ಎಣ್ಣೆ ಹಚ್ಚಿಲ್ಲ ಅಂದರೆ ಈ ಥರ ಹಿಡ್ಕೊಂಡ್ಬಿಡುತ್ತೆ. ಮಾಡಬೇಕಾದ್ರೆ ಎಣ್ಣೆ ಹಚ್ಚಿದ್ರೆ ಒಳ್ಳೆಯದು. ಆ್ಯಕ್ಚುಲಿ ಇದೇ ತಿನ್ನೋಕೆ ತುಂಬ ಟೇಸ್ಟಿ ಅನ್ನಿಸ್ತಿದೆ. ನಾವು ಕಬಾಬ್ ಮಾಡಿದ್ರೆ ಇನ್ನೆಷ್ಟು ಟೇಸ್ಟಿ ಅನ್ನಿಸ್ಬೋದು. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೊಂಬಿಡಿ. ಪೀಸ್ ಮಾಡಿಟ್ಟಿರುವಂಥ ಎಗ್ ಕ್ಯೂಬ್ಸ್ನ ರೆಡಿ ಮಾಡಿಟ್ಟಿರುವಂಥ ಹಿಟ್ಟಿಗೆ ಹಾಕಿಬಿಟ್ಟು ಚೆನ್ನಾಗಿ ನಾವು ಹೇಗೆ ಬೋಂಡಾ ಬಜ್ಜಿ ಮಾಡ್ತೀವೋ ಆ ರೀತಿ ಕಲಿಸ್ಬೇಕು. ಸಾಧ್ಯ ಆದರೆ ಜಾಸ್ತಿ ಹೊತ್ತು ಬಿಟ್ಟರೆ ಮಸಾಲೆ ಎಳ್ಕೊಳ್ಳುತ್ತೆ. ಮ್ಯಾಕ್ಸ್ 1 ಅವರು ಇಲ್ಲ ಒಂದು 15ರಿಂದ 20 ನಿಮಿಷ, ಒಂದು ಹಾಫ್ ಆನ್ ಅವರ್ ಇಟ್ಟರು ಸಾಕಾಗುತ್ತೆ. ಇವಾಗ ಇದು ಹೀಗೆ ಇರಲಿ. ಇವಾಗ ಜೋಳದ ವಡೆ ನಾವು ಮಾಡೋಣ. ಈಗ ಹಿಟ್ಟಂತೂ ರೆಡಿ ಇದೆ. ಸ್ವಲ್ಪ ಸ್ಮೂತ್ ಇದ್ದರೆ ಒಳ್ಳೆಯದು. ಇದನ್ನು ನಾವು ಸ್ವಲ್ಪನೇ ಉಂಡೆ ತಗೊಂಡು ಸ್ವಲ್ಪ ಎಣ್ಣೆ ಕೈಗೆ ಹಚ್ಕೋಬೇಕು, ಯಾಕಂದರೆ ಅಂಟ್ಕೊಳ್ಳಲ್ಲ. ನೋಡಿ, ಹಿಟ್ಟನ್ನು ವಡೆ ಥರ ತಟ್ಟಬೇಕು. ಸ್ವಲ್ಪ ತೆಳ್ಳಗೆ ತಟ್ಟಿ, ತೀರಾ ದಪ್ಪನೂ ಬೇಡ, ತೀರಾ ತುಂಬ ತೆಳ್ಳಗೂ ಬೇಡ, ಒಂದು ಮೀಡಿಯಮ್ ಹದದಲ್ಲಿ ಇರಬೇಕು. ಹೀಗೆ ತಟ್ಟಬೇಕು. ನಾರ್ಮಲಿ ಇದನ್ನು ಕೈಯಲ್ಲಿ ತಟ್ಟಿದ್ರೆ ಟೇಸ್ಟು. ಕೆಲವರು ಲಟ್ಟಿಸ್ತಾರೆ, ಅದು ಅವ್ರವ್ರ ಕನ್ವೀನಿಯೆಂಟ್, ಹೇಗೆ ಬೇಕಾದರೂ ಮಾಡ್ಬೋದು. ಕಾದಿರೋ ಎಣ್ಣೆಗೆ ರೆಡಿ ಮಾಡಿರುವಂಥ ವಡೆನ ಬಿಡಬೇಕು. ಎಣ್ಣೆ ಚೆನ್ನಾಗಿ ಕಾದ್ರೆ ಚೆನ್ನಾಗಿ ಬೇಯುತ್ತೆ, ಬೇಗ ಉಬ್ಬು ಬರುತ್ತೆ. ಏನಿಲ್ಲ, ಇದು ಪೂರಿ ಥರನೇ ಬೇಯಿಸ್ಕೊಳ್ಳೋದು. ಒಂದ್ಸತಿ ಆದಮೇಲೆ ಹಿಂಗೆ ಟರ್ನ್ ಮಾಡಿ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡ್ತೀವಲ್ಲ, ಪೂರಿ ಹೇಗೆ ಉಬ್ಬುತ್ತೋ ಆ ಥರನೇ ಉಬ್ಬುತ್ತೆ. ನೋಡ್ತಾ ಇರ್ಬೋದು ಹೇಗೆ ಉಬ್ಬಿದೆ. ಇದನ್ನು ಯಾವ ಶೇಪಲ್ಲಿ ಬೇಕಾದರೂ ನಾವು ಮಾಡ್ಬೋದು, ಹೀಗೆ ಅಂತಿಲ್ಲ. ಬಟ್ ನಾರ್ಮಲಿ ಎಲ್ಲರೂ ಜೋಳದ ವಡೆನ ಇದೇ ಶೇಪಲ್ಲಿ ಮಾಡ್ತಾರೆ. ನೀವು ಚಿಕ್ಕ ಮಕ್ಕಳಿಗೆ ಹಾರ್ಟ್ ಶೇಪು, ಚಿಕ್ಕ ಚಿಕ್ಕ ಗೊಂಬೆ ಥರ ಮಾಡಿಕೊಟ್ರು ತಿಂತಾರೆ. ನೋಡಿ ಹೇಗೆ ಬಂದಿದೆ ಉಬ್ಬಿರೋ ಪೂರಿಗದೆ. ನಾನು ಮಾಡಿರುವಂಥ ಜೋಳದ ವಡೆ ಅಂತೂ ರೆಡಿ ಆಯಿತು. ಸೊ ಎಣ್ಣೆ ಕಾದಿದೆ, ಇವಾಗ ಫ್ರೈ ಮಾಡ್ತಾ ಇದ್ದಾರೆ. ಇವಾಗ ನಾನ್ ವೆಜ್ ತಿನ್ನಲ್ಲ ಅನ್ನೋರು ಈ ರೀತಿ ಎಗ್ ತಿನ್ನೋರು ಕಬಾಬ್ನ ಹೀಗೆ ಮಾಡ್ಕೋಬೋದು. ಇದನ್ನೇನು ಜಾಸ್ತಿ ಹೊತ್ತು ಬೇಯಿಸ್ಬೇಕಾದ ನೆಸೆಸಿಟಿ ಇಲ್ಲ, ಯಾಕಂದರೆ ಆಲ್ರೆಡಿ ಎಗ್ನ ನಾವು ಸ್ಟೀಮಲ್ಲಿ ಬೆನ್ಸಿರೋದ್ರಿಂದ ಇದು ಓಕೆ. ಸ್ವಲ್ಪ ಹೊತ್ತು ಮೇಲ್ಗಡೆ ಅಪ್ಲೈ ಮಾಡಿರೋ ಒಂದು ಲೇಯರ್ ಬೆಂದರೆ ಸಾಕು.
ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಕರ್ಬೇವನ್ನ ಹಾಕೊಂಬಿಡಿ. ಇದು ಹಿಟ್ಟು ಜೊತೆನೇ ಹಾಕೋಬೋದಿತ್ತು ಕರಿಬೇವು, ಬೇಡ, ಇದು ನೋಡೋಕ್ಕೆ ಲುಕ್ ಆಗಿರಲಿ ಅಂತ ಈ ಥರ ಹಾಕ್ತಾ ಇರೋದು. ಒಂಥರ ಹೋಟೆಲ್ ಸ್ಟೈಲ್ ಅಂತಲೇ ಹೇಳ್ಬೋದು. ಈಗ ನೋಡಿ, ಆಲ್ರೆಡಿ ಬೆಂದಿದೆ. ನಾನು ಮಾಡಿರೋ ಜೋಳದ ವಡೆ ಅಂತೂ ಸಖತ್ತಾಗಿ ಬಂದಿದೆ. ಇವ್ರದ್ದು ಎಗ್ ಕಬಾಬ್, ಇಬ್ರದ್ದು ಟೇಸ್ಟ್ ಮಾಡಿ ಯಾರು ಚೆನ್ನಾಗಿದೆ ಅಂತ ನೋಡೋ ಟೈಮು. ಇವಾಗ ಎಕ್ಸ್ಚೇಂಜ್ ಮಾಡೋಣ, ಯಾರ್ದು ಟೇಸ್ಟ್ ಚೆನ್ನಾಗಿದೆ ಅಂತ ನೋಡೋಣ. ಆ್ಯಕ್ಚುಲಿ ಇವ್ರದ್ದು ಚೆನ್ನಾಗಿ ಸ್ಮೆಲ್ಲೆಲ್ಲ ಬರ್ತಿದೆ, ನೋಡೋಕ್ಕೂ ಸಖತ್ತಾಗಿ ಕಾಣಿಸ್ತಿದೆ. ನಾನ್ ವೆಜ್ ತಿನ್ನಲ್ಲ ಅನ್ನೋರು ಎಗ್ಗಿಂದ ಇದು ಸೇಮ್ ನಾನ್ ವೆಜ್ ಫೀಲ್ ಅನ್ನಿಸ್ತಿದೆ ನೋಡೋಕೆ ನನಗೆ. ಸ್ಟೀಮ್ ಮಾಡಿರೋದ್ರಿಂದ ಎಗ್ಗು ಸಖತ್ತಾಗಿ ಆ್ಯಕ್ಚುಲಿ ಚೆನ್ನಾಗಿ ಮಾಡಿದ್ದಾರೆ.
ಇದು ಚೆನ್ನಾಗಿ ಆಗಿದೆ ನೋಡಿ.
ಚೆನ್ನಾಗಾಗಿದೆ ಅಂತೆ. Wow, super. Actually ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಇವರು ಸಹ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಎರಡು ಸೂಪರಾಗಿ ಬಂದಿದೆ. ನೋಡೋಕೆ ಯಾರು ಚೆನ್ನಾಗಿ ಕಾಣಿಸ್ತಿದೆ, ಯಾರು ಚೆನ್ನಾಗಿ ಮಾಡಿದ್ರು ಅಂತ ಕಮೆಂಟ್ ಮಾಡಿ ತಿಳಿಸಿ. ಓಕೆ ಗಾಯ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇನ್ನೊಂದು ಯಾವುದಾದ್ರು ಹೊಸ ಚಾಲೆಂಜ್ ಜೊತೆ ಬರ್ತೀನಿ. ನೀವಾದ್ರೂ ಹೊಸ ಹೊಸ ಚಾಲೆಂಜ್ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಅದನ್ನು ಸ್ವಲ್ಪ ಟ್ರೈ ಮಾಡೋಣ, ಹೇಗಿರುತ್ತೆ ಅಂತ ಎಕ್ಸ್ಪೀರಿಯನ್ಸ್ ನೋಡೋಣ ಅಂತ ಅಷ್ಟೇ. Okay guys, bye, thank you, love you, bye.